ಸುವಾರ್ತೆ ಎನ್ನುವಂಥದ್ದು, ರಾಜ್ಯ ಸುವಾರ್ತೆ ಎನ್ನುವಂಥದ್ದು ಪ್ರಕೃತಿಗ ಇಲ್ಲ ಪ್ರಜೆಗಳಿಗ ಎಂಬುದಾಗಿ. ಮತ್ತೆ ಹೇಳ್ತಾ ಇದ್ದೀನಿ, ರಾಜ್ಯ ಸುವಾರ್ತೆ ಎನ್ನುವಂಥದ್ದು ಪ್ರಕೃತಿಗ ಇಲ್ಲ ಪ್ರಜೆಗಳಿಗ ಎಂಬುದಾಗಿ. ಯಾವ ರೀತಿಯಾಗಿ ಪ್ರಕೃತಿಗೆ ಅಂತೇಳಿ ಪರ್ಟಿಕ್ಯುಲರ್ ಆಗಿ ಬರೆಯಲ್ಪಟ್ಟಿದೆ ಬೈಬಲ್ ಅಲ್ಲಿ ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ಇವಾಗ ಈ ಒಂದು ಸುವಾರ್ತೆಯನ್ನ ಸಾರುವಂತ ವಿಚಾರದಲ್ಲಿ ಯೇಸು ಕ್ರಿಸ್ತನು ಹೇಳ್ತಾ ಇರುವಂತ ಮಾತನ್ನ ಗಮನಿಸಿ. ಪುನರುತ್ಥಾನನಾಗಿ ಆತನ ಎದ್ದು ಬಂದ ಮೇಲೆ ಹೇಳುವಂತ ಮಾತನ್ನ ಮಾರ್ಕನ ಬರೆದ ಸುವಾರ್ತೆ 16ನೇ ಅಧ್ಯಾಯ 15ನೇ ವಚನವನ್ನ ಗಮನಿಸಿ. ಮಾರ್ಕನ ಬರೆದ 16ನೇ ಅಧ್ಯಾಯ 15ನೇ ವಚನ. ಆಮೇಲೆ ಅವರಿಗೆ, ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನ ಸಾರಿರಿ. ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನ ಸಾರಿರಿ ಎಂಬುದಾಗಿ ಯೇಸು ಕ್ರಿಸ್ತನ್ ಹೇಳ್ತಾ ಇದ್ದಾರೆ. ಇಲ್ಲಿ ಜಗತ್ತಿಗೆಲ್ಲ ಅಂತ ಅಂದ್ರೆ ಇದರಲ್ಲಿ ಪ್ರಕೃತಿ ಬೇರೆ ಇಲ್ಲ ಮನುಷ್ಯನು ಬೇರೆ ಎನ್ನುವಂತ ಮಾತಿನಲ್ಲಿ ಸರಿಯಾದಂತ ರೀತಿಯಲ್ಲಿ ಅರ್ಥವಾಗಲ್ಲ. ಈ ಪ್ರಕೃತಿ ಎನ್ನುವಂಥದ್ದು ಬೇರೆ, ಮನುಷ್ಯನು ಬೇರೆ ಎನ್ನುವಂತ ವಿಚಾರದಲ್ಲಿ ಸರಿಯಾದಂತ ರೀತಿಯಲ್ಲಿ ಈ ಮಾತಿನಲ್ಲಿ ಅರ್ಥವಾಗಲ್ಲ. ಇದೇ ರೀತಿಯಾದಂತ ಮಾತು ಬೈಬಲ್ ಅಲ್ಲಿ ಮತ್ತೆ ಎಲ್ಲಾದ್ರೂ ಇದೆಯಾ ಅಂತ ಹೇಳಿ ನಾವು ಬೈಬಲ್ನ ಹುಡುಕುವಂತದ್ದಾದ್ರೆ ಕೊಲೊಸ್ಸೆ ಪುಸ್ತಕ 1ನೇ ಅಧ್ಯಾಯ 23ನೇ ವಚನವನ್ನು ಗಮನಿಸಿ. ಕೊಲೊಸ್ಸೆ ಅವರಿಗೆ ಬರೆದ ಪುಸ್ತಕ 1ನೇ ಅಧ್ಯಾಯ 23ನೇ ವಚನವನ್ನ, ನೀವು ಕೇಳಿದಂತ ಆಕಾಶದ ಕೆಳಗಿರುವ ಸರ್ವ ಸೃಷ್ಟಿಗೆ ಸಾರಲ್ಪಟ್ಟಂತ, ನೀವು ಕೇಳಿದಂತ ಆಕಾಶದ ಕೆಳಗಿರುವ ಸರ್ವ ಸೃಷ್ಟಿಗೆ ಸಾರಲ್ಪಟ್ಟಂತ ಸುವಾರ್ತೆಯಿಂದ ಉಂಟಾದ, ಅಂದ್ರೆ ಸರ್ವ ಸೃಷ್ಟಿಗೆ ಸಾರಲ್ಪಟ್ಟಿದೆ ಸುವಾರ್ತೆ ಎನ್ನುವಂತ ಮಾತು ಇಲ್ಲಿ ಕಾಣುತ್ತೆ. ಇಲ್ಲೂ ಕೂಡ ಸೃಷ್ಟಿ ಅಂದ್ರೆ ಮನುಷ್ಯರ ವಿಷಯದಲ್ಲಿ ಏನೋ ಅಂತ ಹೇಳಿ ಅಂದ್ಕೋಬೇಕು, ಆ ರೀತಿಯಾಗಿ ಕ್ಲಾರಿಟಿ ಸಿಗಲ್ಲ. ಆದ್ರೆ 1 ಕೊರಿಂಥಿ 4ನೇ ಅಧ್ಯಾಯ 9ನೇ ವಚನವನ್ನು ಗಮನಿಸಿ. 1 ಕೊರಿಂಥಿ 4ನೇ ಅಧ್ಯಾಯ 9ನೇ ವಚನವನ್ನು ಗಮನಿಸಿ. ಹಾಗಾಗದೆ ದೇವರು ಅಪೊಸ್ತಲರಾದ ನಮ್ಮನ್ನ ಮರಣವಿಧಿ ಹೊಂದಿದವರನ್ನು ಎಂಬಂತೆ ಕಡೆಯವರಾಗಿ ತೋರಿಸಿದ್ದಾನೆಂದು ನನಗೆ ತೋಚುತ್ತದೆ. ನಾವು ದೇವದೂತರಿಗೂ, ಇಲ್ಲಿ ಗಮನಿಸಿ, ನಾವು ದೇವದೂತರಿಗೂ ಮನುಷ್ಯರಿಗೂ ಅಂತೂ ಜಗತ್ತಿಗೆಲ್ಲ ನೋಟವಾದೆವು. ಇಲ್ಲಿ ಮೂರು ವಿಷಯಗಳನ್ನ ಪೌಲನು ಮಾತನಾಡುವಂಥದ್ದು ಗೊತ್ತಾಗುತ್ತೆ. ನಾವು ದೇವದೂತರಿಗೂ ಮನುಷ್ಯರಿಗೂ ಅಂತೂ ಜಗತ್ತಿಗೆಲ್ಲ, ದೇವದೂತರಿಗೂ ಮನುಷ್ಯರಿಗೂ ಜಗತ್ತು, ಇಲ್ಲಿ ಮೂರು ಕಾಣುತ್ತೆ. ಅಲ್ಲಿ ಮಾರ್ಕನ ಬರೆದ ಸುವಾರ್ತೆ 16ನೇ 15ನೇ ವಚನದಲ್ಲಿ ಏನ್ ಹೇಳ್ದು, ಏನು ಓದ್ಕೊಂಡು ನಾವು, ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನ ಸಾರ್ರಿ ಅಂತ ಹೇಳಿ ಇದೆ. ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ ನೀವು ಸುವಾರ್ತೆಯನ್ನ ಸಾರ್ರಿ ಎಂಬುದಾಗಿ ಹೇಳಿದ್ರೆ ಸಾಕಾಗುತ್ತಲ್ಲ. ಆದ್ರೆ ಜಗತ್ತು ಅಂತ ಹೇಳಿ ಅಲ್ಲೇನಕ್ಕೋಸ್ಕರ ಬಳಸ್ಬೇಕು? ಜಗತ್ತು ಎಂಬುದಾಗಿ ದೇವರಲ್ಲಿ ಮಾತನಾಡ್ತಿರುವಂತ ಮಾತಿನ ಅರ್ಥವೇನು ಅಂದ್ರೆ, ಆ ಮಾತುಗಳನ್ನು ಓದುವಾಗ ದೇವರಲ್ಲಿ ಏನೋ ಹೇಳ್ತಿದ್ದಾನೆ ಎನ್ನುವಂತ ರೀತಿಯಲ್ಲಿ ಅನುಮಾನವೂ ಬರುತ್ತೆ. ಕೊಲೊಸ್ಸೆ 1:23 ಅಲ್ಲೂ ಕೂಡ ಸರ್ವ ಸೃಷ್ಟಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದ್ರೆ 1 ಕೊರಿಂಥ 4ನೇ 9ನೇ ವಚನದಲ್ಲಿ ಪರ್ಟಿಕ್ಯುಲರ್ ಆಗಿ ಮನುಷ್ಯನು ಅಂದ್ರೆ ಬೇರೆ, ಸೃಷ್ಟಿ ಅಂದ್ರೆ ಬೇರೆ, ಅಂದ್ರೆ ಜಗತ್ತು ಅಂದ್ರೆ ಬೇರೆ, ಮನುಷ್ಯನು ಅಂದ್ರೆ ಬೇರೆ, ದೇವದೂತರಂದ್ರೆ ಬೇರೆ ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆಗಿರುವಂತ ಕಾರಣ ರಾಜ್ಯ ಸುವಾರ್ತೆ ಎನ್ನುವಂಥದ್ದು ಪ್ರಕೃತಿಗೆ ಅವಶ್ಯಕತೆ ಇದೆಯಾ ಅಂತಂದ್ರೆ ಹೌದು. ಅಂದ್ರೆ ಈಗ ನಾವು ಪ್ರಕೃತಿಗೆ ಸುವಾರ್ತೆ ಸಾರ್ಬೇಕು ಅಂತ ಹೇಳಿ ಅರ್ಥನಾ? ಹೌದು, ಹಾಗೇನೆ ಅರ್ಥ. ಆದ್ರೆ ಹೋಗಿ ನಾವು ಪ್ರಕೃತಿಯ ಮುಂದೆ, ಗಿಡ ಮರಗಳ ಮುಂದೆ ನಿಂತ್ಕೊಂಡು, ಬೆಟ್ಟ ಮುಂದೆ ನಿಂತ್ಕೊಂಡು ನಾವು ಸುವಾರ್ತೆಯನ್ನ ಹೇಳ್ಬೇಕು ಅಂತಲ್ಲ, ಆ ರೀತಿಯಾಗಿ ಅಲ್ಲ. ನಾವು ಸುವಾರ್ತೆಯನ್ನ ಒಬ್ಬ ಮನುಷ್ಯನಿಗೆ ಹೇಳಿದ್ರೆ ಈ ಪ್ರಕೃತಿ ಎನ್ನುವಂಥದ್ದು ಗಮನಿಸುತ್ತೆ. ಏನಕ್ಕೋಸ್ಕರ ಗಮನಿಸುತ್ತೆ, ಏನಕ್ಕೋಸ್ಕರ ತಿಳ್ಕೊಳ್ಳುತ್ತೆ ಅಂತ ಅಂದ್ರೆ, ದೇವರ ಒಂದು ಅನಾದಿ ಕಾಲದ ಒಂದು ಸಂಕಲ್ಪ ಇದೆ, ದೇವರ ಅನಾದಿ ಕಾಲದ ಒಂದು ತೀರ್ಮಾನವೂ ಇದೆ. ಆ ತೀರ್ಮಾನವು ಏನು ಅಂದ್ರೆ, ಎಫೆಸ ಪುಸ್ತಕ 3ನೇ ಅಧ್ಯಾಯ 8ನೇ ವಚನವನ್ನು ಗಮನಿಸಿ. ನಾನು ಕ್ರಿಸ್ತನ ಅಪ್ರಮೇಯವಾದ ಐಶ್ವರ್ಯದ ವಿಷಯವಾದ ಶುಭ ಸಮಾಚಾರವನ್ನು, ಯೇಸು ಕ್ರಿಸ್ತನ ಅಪ್ರಮೇಯವಾದಂತ ಶುಭ ಸಮಾಚಾರವನ್ನ, ಶ್ರೇಷ್ಠವಾದಂತ ಜ್ಞಾನವನ್ನ, ಐಶ್ವರ್ಯವಾದ ವಿಷಯವಾದ ಶುಭ ಸಮಾಚಾರವನ್ನು ಅನ್ಯ ಜನರಿಗೆ ಪ್ರಸಿದ್ಧಿಪಡಿಸುವ ಹಾಗೆಯೂ, ಅನ್ಯ ಜನರಿಗೆ ಯೇಸು ಕ್ರಿಸ್ತನ ವಿಷಯವಾದಂತ ಜ್ಞಾನವನ್ನ ತಿಳಿಸುವಂತೆಯೂ, ಸಮಸ್ತವನ್ನು ಸೃಷ್ಟಿಸಿದ ದೇವರಲ್ಲಿ ಆದಿಯಿಂದ ಮರೆಯಾಗಿದ್ದ ಮರ್ಮವು ಪ್ರಕಟವಾಗುವ ವಿಧ ಎಂಥದ್ದೆನ್ನು ತಿಳಿಸುವ ಹಾಗೆಯೂ. ಒಂದು ಸಂಗತಿ ಅಂದ್ರೆ ಆದಿಕಾಂಡದಿಂದ ನೋಡ್ಕೊಂಡ್ ಬರುವಂತದ್ದಾದ್ರೆ ಮಲಾಕಿಯ ಗ್ರಂಥದವರೆಗೂ ಕೂಡ ಎಷ್ಟೋ ಸಂಗತಿಗಳು, ದೇವರ ಅಗಾಧವಾದಂತ ಮರ್ಮಗಳು ಸರಿಯಾದಂತ ರೀತಿಯಲ್ಲಿ ಹೊರಪಡಿಸಲ್ಪಟ್ಟಿಲ್ಲ. ಅಂದ್ರೆ ಸರಿಯಾದಂತ ರೀತಿಯಲ್ಲಿ ದೇವರು ತಿಳಿಸಿಲ್ಲ. ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಪರಲೋಕಕ್ಕೆ ಹೋದಂತ ರೀತಿಯಲ್ಲಿ ಇರುತ್ತೆ. ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ದೇವ್ರನ್ನೇ ನೋಡಿದಾನೆ ಎನ್ನುವಂತ ರೀತಿಯಲ್ಲಿ ಕೆಲವು ಮಾತುಗಳು ಕಾಣುತ್ತೆ. ಆದ್ರೆ ಯೇಸು ಕ್ರಿಸ್ತನು ಅದು ಮತ್ತಾಯನ ಬರೆದ ಸುವಾರ್ತೆ 13ನೇ ಅಧ್ಯಾಯ 35ನೇ ವಚನಕ್ಕನುಸಾರವಾಗಿ ನಾನು ಬಾಯಿ ತೆರೆದು ಸಾಮ್ಯ ರೂಪವಾಗಿ ಉಪದೇಶಿಸುವೆನು, ಲೋಕಾದಿಯಿಂದ ಇದ್ದ ಮರ್ಮಗಳನ್ನು ಹೊರಪಡಿಸುವನು. ಲೋಕಾದಿಯಿಂದ ಮರೆಯಾಗಿದ್ದಂತ ಮರ್ಮವನ್ನು ಹೊರಪಡಿಸುವನು ಎಂಬುದಾಗಿ ಆತನ ಏನ್ ಹೇಳಿದನೋ ಆ ರೀತಿಯಾಗಿ ಮರೆಯಾಗಿದ್ದಂತ ಮರ್ಮವನ್ನ ಯೇಸು ಕ್ರಿಸ್ತನೇ ಬಂದು ಹೊರಪಡಿಸಿದ್ದಾನೆ. ಆ ಒಂದು ಕ್ರಿಸ್ತನ ಜ್ಞಾನವು ಪ್ರಕಟವಾಗುವಂತ ವಿಧ ಎಂಥದ್ದೆಂದು ತಿಳಿಸುವ ಹಾಗೆಯೂ ದೇವಜನರೊಳಗೆ ಅತ್ಯಲ್ಪನಾದ ನನಗೆ ಅನುಗ್ರಹಿಸೋಣವಾಯಿತು. ಅಂದ್ರೆ ದೇವರ ಮರ್ಮವನ್ನು ತಿಳಿಸೋದಕ್ಕೆ ನನಗೆ ಅವಕಾಶ ಸಿಕ್ಕಿದೆ ಅಂತ ಹೇಳಿ ಪೌಲನಿಲ್ಲಿ ಹೇಳ್ತಾ ಇದ್ದಾನೆ. ಅತ್ಯಲ್ಪನಾದ ನನಗೆ ಅನುಗ್ರಹಿಸೋಣವಾಯಿತು. ದೇವರು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿ ಅನಾದಿ ಕಾಲದಿಂದ ಮಾಡಿದ ಸಂಕಲ್ಪದ ಮೇರೆಗೆ ತನ್ನ ನಾನಾ ವಿಧವಾದಂಥ ಜ್ಞಾನವು ಪರಲೋಕದಲ್ಲಿ ರಾಜತ್ವಗಳಿಗೂ, ದೇವರ ಜ್ಞಾನವು ಪರಲೋಕದಲ್ಲಿರುವಂತ ರಾಜತ್ವಗಳಿಗೂ ಅಧಿಕಾರಗಳಿಗೂ, ಅಂದ್ರೆ ಪರಲೋಕ ರಾಜತ್ವ ಅಧಿಕಾರ ಅಂದ್ರೆ ಇದೇನು ಅಂತಂದ್ರೆ ದೇವದೂತರು, ಇವರೆಲ್ಲರಿಗೂ ಕೂಡ ದೇವರು ಅಧಿಕಾರವನ್ನ ಕೊಟ್ಟಿದ್ದಾನೆ. ಪರಲೋಕದಲ್ಲಿ ಎಷ್ಟು ಜನ ದೇವದೂತರಿದ್ದಾರೆ ಅಂತೇಳಿ ನಾವು ಬೈಬಲ್ನ ಹುಡುಕುವಂತದ್ದಾದ್ರೆ ಪ್ರಕಟಣೆ ಗ್ರಂಥದಲ್ಲಿ ಕೆಲವು ಮಾತುಗಳು ದೇವದೂತರ ಸಂಖ್ಯೆ ಕೋಟ್ಯಾನು ಕೋಟಿಯಾಗಿಯೂ ಲಕ್ಷೋಪ ಲಕ್ಷವಾಗಿಯೂ ಇತ್ತು ಅಂತ ಹೇಳಿದೆ. ಈ ಎಲ್ಲಾ ದೇವದೂತರು ಒಂದೇ ಸಮಾನವಾಗಿದ್ದರ ಅಧಿಕಾರದಲ್ಲಿ ಅಂತಂದ್ರೆ ಇಲ್ಲ. ಕೆಲವರಿಗೆ ಅಧಿಕಾರ ಜಾಸ್ತಿ ಆಗಿರುವಂತದ್ದಿದೆ, ಇನ್ನು ಕೆಲವರಿಗೆ ಕಡಿಮೆ ಆದಂತ ಅಧಿಕಾರವೂ ಇದೆ. ಈ ರೀತಿಯಾಗಿ ದೇವರು ದೇವದೂತರಿಗೆ ಸಮಾನವಾದಂತ ಅಧಿಕಾರವನ್ನ ಕೊಟ್ಟಿಲ್ಲ. ಪ್ರಕಟಣೆ ಗ್ರಂಥ 12ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಅದು ಗೊತ್ತಾಗುತ್ತೆ. ಪರಲೋಕದಲ್ಲಿ ಯುದ್ಧ ನಡೆಯಿತು, ಮಿಕಾಯೇಲನು ಅವನ ದೂತರು, ಅಂದ್ರೆ ಈ ಮಿಕಾಯೇಲ್ ಎನ್ನುವಂತ ದೂತನಿದ್ದಾನೆ, ಈತನು ಯುದ್ಧವನ್ನು ಮಾಡೋದಕ್ಕೋಸ್ಕರ ಹೋಗ್ತಾನೆ. ಗಬ್ರಿಯೇಲ್ ಎನ್ನುವಂತ ದೇವದೂತನಿದ್ದಾನೆ, ಆತನು ಲೂಕನ ಬರೆದ ಸುವಾರ್ತೆ 1ನೇ ಅಧ್ಯಾಯದಲ್ಲಿ ಬಂದು ಶುಭ ಸಮಾಚಾರವನ್ನು ತಿಳಿಸ್ತಾನೆ. ಆ ರೀತಿಯಾಗಿ ಈಗ ಯುದ್ಧ ಮಾಡುವಂತವರು ಶುಭ ಸಮಾಚಾರವನ್ನ ತಿಳಿಸಲ್ಲ, ಶುಭ ಸಮಾಚಾರವನ್ನ ತಿಳಿಸುವಂತವ್ರು ಯುದ್ಧವನ್ನ ಮಾಡಲ್ಲ. ದೇವರು ಆ ರೀತಿಯಾಗಿ ಆ ಕೋಟ್ಯಾನುಕೋಟಿ ದೇವದೂತರಿಗೂ ಕೂಡ ಒಂದೊಂದು ರೀತಿಯಾದಂತಹ ಅಧಿಕಾರವನ್ನ ಕೊಟ್ಟಿದ್ದಾನೆ. ಇವರು ಎಲ್ಲಿದ್ದಾರೆ? ಪರಲೋಕದಲ್ಲಿಯೇ ಇದ್ದಾರೆ. ಪರಲೋಕದಲ್ಲಿ ದೇವರಿರುವಂತ ಲೋಕದಲ್ಲಿ ಇವರು ಇದ್ರೂ ಕೂಡ ಈ ಒಂದು ದೇವರ ಜ್ಞಾನವನ್ನ ದೇವರೇ ಅವರಿಗೆ ತಿಳಿಸಿಲ್ಲ, ದೇವರೇ ಅವರಿಗೆ ಪ್ರಕಟ ಮಾಡಿಲ್ಲ. ಆದ್ರೆ ಯಾರು ಪ್ರಕಟ ಮಾಡಬೇಕು? ಮತ್ತೆ ಇಲ್ಲಿ ಗಮನಿಸಿ, ಎಫೆಸ 3:10ನೇ ವಚನದಿಂದ, ದೇವರು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿ ಅನಾದಿ ಕಾಲದಿಂದ ಮಾಡಿದ ಸಂಕಲ್ಪದ ಮೇರೆಗೆ ತನ್ನ ನಾನಾ ವಿಧವಾದಂತಹ ಜ್ಞಾನವು ಪರಲೋಕದಲ್ಲಿ ರಾಜತ್ವಗಳಿಗೂ ಅಧಿಕಾರಗಳಿಗೂ ಈಗ ಕ್ರೈಸ್ತ ಸಭೆಯ ಮೂಲಕ ಗೊತ್ತಾಗಬೇಕೆಂಬುದನ್ನು ಉದ್ದೇಶಿಸಿದ್ದನು. ದೇವರ ಜ್ಞಾನವು ಯಾರ ಮೂಲಕ ಗೊತ್ತಾಗ್ಬೇಕಂತೆ? ಕ್ರೈಸ್ತ ಸಭೆಯ ಮೂಲಕ ಗೊತ್ತಾಗ್ಬೇಕಂತೆ. ಅಂದ್ರೆ ದೇವದೂತರಂದ್ರು ಸುಮ್ನೆ ಅಂದ್ಕೊಂಡಿದ್ದೀರಾ? ದೇವದೂತರಂದ್ರು ಸುಮ್ನೆ ಅಲ್ಲ, ಅವ್ರಿಗೆ ಎಂತ ಒಂದು ಶಕ್ತಿ ಇದೆ ಗೊತ್ತಿದ್ಯಾ?
ಹಳೆ ಒಡಂಬಡಿಕೆಯಲ್ಲಿ ಫಿಲಿಷ್ಟಿಯ ಸೈನ್ಯವನ್ನ ಒಬ್ಬ ದೇವದೂತನು ಬಂದು ಒಂದು ರಾತ್ರಿಯಲ್ಲಿ 1,85,000 ಜನವನ್ನ ಹತ ಮಾಡ್ತಾನೆ, ಕೊಂದಾಕ್ತಾನೆ. ಅಂತ ದೊಡ್ಡ ಶಕ್ತಿ ಇದೆ ದೇವದೂತರಿಗೆ. ಅಂತ ದೊಡ್ಡ ಶಕ್ತಿಯನ್ನು ಹೊಂದಿರುವಂತ ದೇವದೂತರು ಇವತ್ತು ನಮ್ಮ ಮೂಲಕವಾಗಿ ದೇವರ ಜ್ಞಾನವನ್ನು ಅರ್ಥ ಮಾಡ್ಕೊಳ್ಬೇಕಾ? ಹೌದು, ಇದು ದೇವರ ಅನಾದಿ ಸಂಕಲ್ಪ. ನಾವಿಲ್ಲಿ ಓದ್ಕೊಂಡಂತ ಮಾತು ಕಾಣುತ್ತಲ್ಲ, ದೇವರು ತನ್ನ ಅನಾದಿ ಸಂಕಲ್ಪದ ಮೇರೆಗೆ, ದೇವರು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿ ಅನಾದಿ ಕಾಲದಿಂದ ಮಾಡಿದ ಸಂಕಲ್ಪದ ಮೇರೆಗೆ ತನ್ನ ನಾನಾ ವಿಧವಾದಂತಹ ಜ್ಞಾನವು ಪರಲೋಕದಲ್ಲಿ ರಾಜತ್ವಗಳಿಗೂ ಅಧಿಕಾರಗಳಿಗೂ ಈಗ ಕ್ರೈಸ್ತ ಸಭೆಯ ಮೂಲಕ ಗೊತ್ತಾಗಬೇಕೆಂಬುದನ್ನು ಉದ್ದೇಶಿಸಿದ್ದನು. ದೇವರು ಆ ರೀತಿಯಾಗಿ ಉದ್ದೇಶಿಸಿದ್ದಾನೆ. ಆ ರೀತಿಯಾಗಿ ದೇವರ ಜ್ಞಾನ ಎನ್ನುವಂಥದ್ದು ಕ್ರೈಸ್ತ ಸಭೆಯ ಮೂಲಕವಾಗಿ ಗೊತ್ತಾಗಬೇಕು. ಯಾವ ರೀತಿಯಾಗಿ ಅಂದರೆ, ಇವತ್ತು ಕ್ರೈಸ್ತರು ಅಂತೇಳಿ ಹೇಳಿಸಿಕೊಂಡಿರುವಂತವರು ಈ ಒಂದು ಸತ್ಯದ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಸತ್ಯವನ್ನ ಸಾರಿ ಹೇಳ್ಬೇಕು ಮನುಷ್ಯನಿಗೆ. ಯಾವ ರೀತಿಯಾಗಿ ಯೇಸು ಕ್ರಿಸ್ತನ ಸಮಾಧಿ, ಮರಣ, ಪುನರುತ್ಥಾನದ ವಿಷಯದಲ್ಲಿ ಸಾಕ್ಷಿಯನ್ನ ಹೇಳ್ಬೇಕು, ದೇವರ ವಿಚಾರದಲ್ಲಿ ಸಾಕ್ಷಿಯನ್ನ ಹೇಳ್ಬೇಕು, ಪವಿತ್ರಾತ್ಮನ ವಿಚಾರದಲ್ಲಿ ಸಾಕ್ಷಿಯನ್ನ ಹೇಳ್ಬೇಕು. ಇಂಥ ಒಂದು ಅಮೋಘವಾದಂತ ಜ್ಞಾನವು ಕ್ರೈಸ್ತ ಸಭೆಯ ಮೂಲಕವಾಗಿಯೇ ಗೊತ್ತಾಗ್ಬೇಕು. ಅಂದ್ರೆ ನಮ್ಮ ಮೂಲಕವಾಗಿಯೇ ಈ ದೇವದೂತರಿಗೆ ಗೊತ್ತಾಗ್ಬೇಕು. ಈಗ ದೇವದೂತರು ಯಾರು? ಇಬ್ರಿಯರಿಗೆ ಬರೆದ ಪುಸ್ತಕ 1ನೇ 7ನೇ ವಚನದಲ್ಲಿ ಏನ್ ಕಾಣುತ್ತೆ? ದೇವರು ತನ್ನ ದೂತರನ್ನ ಗಾಳಿಗಳನ್ನಾಗಿಯೂ ತನ್ನ ಸೇವಕರನ್ನ ಅಗ್ನಿಜ್ವಾಲೆಯನ್ನಾಗಿಯೂ ಮಾಡುತ್ತಾನೆ ಎಂಬುದಾಗಿದೆ. ಆ ರೀತಿಯಾಗಿ ಪರಲೋಕದಲ್ಲಿರುವಂತಹ ದೂತರಿಗೆ ಮಾತ್ರ ಅಲ್ಲ, ಇವತ್ತು ಈ ಶರೀರವನ್ನ, ಸೂರ್ಯನು ಎನ್ನುವಂತ ಶರೀರವನ್ನ, ಭೂಮಿ ಎನ್ನುವಂತ ಶರೀರವನ್ನ, ಗಾಳಿ ಎನ್ನುವಂತ ಶರೀರವನ್ನ ಧರಿಸಿಕೊಂಡಿರುವಂತ ಈ ದೂತರಿಗೂ ಕೂಡ ಕ್ರೈಸ್ತ ಸಭೆಯ ಮೂಲಕವಾಗಿ, ಅಂದ್ರೆ ನಮ್ಮ ಮೂಲಕವಾಗಿ ಈ ಒಂದು ದೇವರ ಜ್ಞಾನ ಎನ್ನುವಂಥದ್ದು ಇವರೆಲ್ಲರಿಗೂ ಕೂಡ ತಿಳಿಸಲ್ಪಡಬೇಕು. ಅದಕ್ಕೋಸ್ಕರವೇ ಈ ಸತ್ಯ ಸುವಾರ್ತೆ ಎನ್ನುವಂಥದ್ದನ್ನ ನಾವು ಮನುಷ್ಯರಿಗೆ ಹೇಳುವಂತ ಸಮಯದಲ್ಲಿ ಇವು ಕೂಡ ಕೇಳುತ್ತೆ, ಇವು ಕೂಡ ಕೇಳಿ ಸಾಕ್ಷಿಯನ್ನ ಹೇಳುತ್ತೆ. ಈ ಒಂದು ಜ್ಞಾನವು ನಾವು ಪ್ರಕಟ ಮಾಡಬೇಕಾಗಿರುವಂತ ಕಾರಣವೇ ದೇವದೂತರು ಏನ್ ಮಾಡ್ತಾ ಇದ್ದೇವೆ? ಒಂದ್ಸರಿ 1 ಪೇತ್ರ 1ನೇ ಅಧ್ಯಾಯ 12ನೇ ವಚನವನ್ನ ಗಮನಿಸಿ. 1 ಪೇತ್ರ 1ನೇ ಅಧ್ಯಾಯ 12ನೇ ವಚನ. ಈ ಸಂಗತಿಗಳನ್ನು ಮುಂತಿಳಿಸುವುದರಲ್ಲಿ ತಮಗೋಸ್ಕರವಲ್ಲ ನಿಮಗೋಸ್ಕರವೇ ಸೇವೆ ಮಾಡುವವರಾಗಿದ್ದರೆಂಬುದು ಅವರಿಗೆ ಪ್ರಕಟವಾಯಿತು. ಅವರು ಮುಂದಾಗಿ ಹೇಳಿದ ಸಂಗತಿಗಳೇ ಈಗ ಸಂಭವಿಸಿದವು ಎಂಬ ವರ್ತಮಾನವು ಪರಲೋಕದಿಂದ ಕಳುಹಿಸಲ್ಪಟ್ಟ ಪವಿತ್ರಾತ್ಮನ ಬಲದಿಂದ ನಿಮಗೆ ಸುವಾರ್ತೆಯನ್ನು ಸಾರಿದವರ ಮೂಲಕ ನಿಮಗೆ ಪ್ರಸಿದ್ಧಿ ಮಾಡಲ್ಪಟ್ಟಿದೆ. ದೇವದೂತರಿಗೂ ಈ ಸಂಗತಿಗಳನ್ನ ಲಕ್ಷ್ಯವಿಟ್ಟು ನೋಡಬೇಕೆಂಬ ಅಪೇಕ್ಷೆ ಉಂಟು. ದೇವದೂತರಿಗೆ ಯಾಕೆ ಈ ಒಂದು ಸಂಗತಿಗಳನ್ನ ಆಸಕ್ತಿಯಿಂದ ನೋಡ್ಬೇಕನ್ನುವಂತ ಆಸೆ, ಒಂದು ಅಪೇಕ್ಷೆ, ಆಸೆ ಇದೆ ಅಂತ ಅಂದ್ರೆ, ದೇವರ ಅನಾದಿ ಸಂಕಲ್ಪವಾದ ಆಗಿರುವಂತ ಕಾರಣ, ಪ್ರಕೃತಿಗೆ ಈ ವಿಚಾರವು ಗೊತ್ತಿರುವಂತ ಕಾರಣ, ಅಪೇಕ್ಷೆ ಪಟ್ಟು ದೇವರ ಜ್ಞಾನವನ್ನು ತಿಳಿಸೋದಕ್ಕೋಸ್ಕರ ನೋಡ್ತಾ ಇದೆ. ಅದಕ್ಕೋಸ್ಕರ ರೋಮಪುರದವರಿಗೆ ಬರೆದ ಪತ್ರಿಕೆ 8ನೇ 19ನೇ ವಚನದಲ್ಲಿ ಸೃಷ್ಟಿ ಪ್ರಸವ ವೇದನೆಯಿಂದ ಮನುಷ್ಯರನ್ನ ನೋಡ್ತಾ ಇದೆ, ಪ್ರಸವ ವೇದನೆಯನ್ನು ಪಡ್ತಾ ಇದೆ ಎಂಬುದಾಗಿದೆ. ಆದ್ರೆ ಸೃಷ್ಟಿ ಈ ರೀತಿಯಾಗಿ ಮನುಷ್ಯನನ್ನ ಗಮನಿಸ್ತಾ ಇದೆಯಾ? ಗಮನಿಸ್ತಾ ಇದೆ. ಯಾರು ದೇವರ ಮಕ್ಕಳು, ಯಾರು ದೇವರ ಜ್ಞಾನವನ್ನು ಬೋಧನೆ ಮಾಡ್ತಾರೆ ಅಂತ. ಆಗಿರುವಂತ ಕಾರಣ ಸೃಷ್ಟಿಗೂ ಕೂಡ ಸುವಾರ್ತೆ ಎನ್ನುವಂಥದ್ದು ಅವಶ್ಯಕತೆ ಇದೆಯಾ ಅಂದ್ರೆ ಇದೆ. ಸರ್ವ ಸೃಷ್ಟಿಗೆ ಸಾರಲ್ಪಟ್ಟಂತ ಸುವಾರ್ತೆಯಿಂದ ಅಂತೇಳಿ ನಾವು ಮಾತುಗಳನ್ನು ಓದ್ಕೊಂಡಿದ್ದೀವಿ. ಈಗ ನಾವೇನೋ ಹೋಗಿ ಡೈರೆಕ್ಟ್ ಆಗಿ ಸೃಷ್ಟಿಯ ಮುಂದೆ ಸುವಾರ್ತೆ ಹೇಳ್ಬೇಕು ಅಂತ ಅಲ್ಲ ಇದ್ರ ಅರ್ಥ. ನಾವು ಹೋಗಿ ಯಾವಾಗ ಒಬ್ಬ ಮನುಷ್ಯನ ಮುಂದೆ ಸೃಷ್ಟಿ ಸಾಕ್ಷಿಯನ್ನ ಹೇಳ್ತೀವೋ, ದೇವರ ವಿಚಾರದಲ್ಲಿ ಸುವಾರ್ತೆಯನ್ನ ಹೇಳ್ತೀವೋ, ಆವಾಗ ಸೃಷ್ಟಿ ಎನ್ನುವಂಥದ್ದು ಕೇಳುತ್ತೆ. ಕೊನೆಯದಾಗಿ ಸಾಕ್ಷಿಯನ್ನ ಹೇಳುತ್ತೆ ನಮ್ಮ ಮೇಲೆ, ಇಂಥ ಮನುಷ್ಯನು ಇಂಥ ಮನುಷ್ಯನಿಗೆ ಸುವಾರ್ತೆಯನ್ನು ಹೇಳಿದಾನೆ, ಆದ್ರೆ ಅವನು ಮಾರ್ಪಟ್ಟಿಲ್ಲ, ಇಲ್ಲ ಇವನು ಮಾರ್ಪಟ್ಟಿದ್ದಾನೆ, ಈ ರೀತಿಯಾಗಿ ಸಾಕ್ಷಿಗಳನ್ನ ಹೇಳುತ್ತೆ. ಅದೆಲ್ಲ ಡೀಟೇಲ್ ನಿನ್ನೆ ಮಾತನಾಡಿರುವಂತ ಕ್ಲಾಸ್ ಅಲ್ಲಿ ಇದೆ. ಆಗಿರುವಂತ ಕಾರಣ ಈ ಒಂದು ಮಾತನ್ನ ಅರ್ಥ ಮಾಡ್ಕೊಳ್ಳಿ. ಯಾವ ರೀತಿಯಾಗಿ ಸೃಷ್ಟಿಗೂ ಕೂಡ ಸುವಾರ್ತೆ ಬೇಕು ಎನ್ನುವಂಥದ್ದಕ್ಕೆ ಸ್ಪಷ್ಟವಾಗಿ 1 ಕೊರಿಂಥಿ 4ನೇ 9ನೇ ವಚನದಲ್ಲಿ ಸೃಷ್ಟಿ ಅಂದ್ರೇನೆ ಬೇರೆ, ಮನುಷ್ಯನೇ ಬೇರೆ ಎನ್ನುವಂಥದ್ದು ಗೊತ್ತಾಗ್ತದೆ. ಅಂದ್ರೆ ಜಗತ್ತು ಅಂತ ಹೇಳಿ ಬರೆಯಲ್ಪಟ್ಟಿದೆಯಲ್ಲ, ತೆಲುಗು ಬೈಬಲ್ ಅಲ್ಲಿ ಇದೇ ಮಾತು ನೋಡುವಂಥದ್ದಾದ್ರೆ ಸೃಷ್ಟಿ ಅಂತಲೇ ಸ್ಪಷ್ಟವಾಗಿ ಕಾಣುತ್ತೆ. ಆದ್ರೆ ಕನ್ನಡ ಬೈಬಲ್ ಅಲ್ಲಿ ಜಗತ್ತು ಅಂತ ಹೇಳಿ ಕಾಣುತ್ತೆ. ಜಗತ್ತು ಅಂದ್ರೇನೆ ಬೇರೆ, ಮನುಷ್ಯನು ಅಂದ್ರೇನೆ ಬೇರೆ. ಅರ್ಥವಾಯ್ತಾ?